ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ನಿರ್ದೇಶಕರು ಕೆಲವು ವಿಚಾರಗಳು ಹೇಳಿದ್ದಾರೆ, ಚಂದ್ರಣ್ಣ ಹೇಳಿದ್ದಾರೆ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್ರಾಜ್ ಅವರು ಅವ್ರ ವಿಚಾರ ಹಂಚ್ಕೊಂಡಿದ್ದಾರೆ, ಕಿಟ್ಟಪ್ಪ ಹೇಳಿದ್ದಾರೆ. ನಿಜವಾದ ನಡೆದಂಥ ಇನ್ಸಿಡೆಂಟು ನಾನು ಮೊನ್ನೆ ಆಲ್ರೆಡಿ ಪ್ರೆಸ್ ಮೀಟ್ ಮುಂದೆನೇ, ಜೊತೆಗೆ ಹೈದರಾಬಾದಲ್ಲಿ ಕೋರ್ಟ್ ಮುಂದೆನೇ ವೀಡಿಯೋ ಮಾಡಿ ಕಳಿಸಿದ್ದೆ. ಏನೂ ತಪ್ಪು ಮಾಡ್ದಲೇ ಶಿಕ್ಷೆ ಅನುಭವಿಸೋ ಹಂಗಾಯ್ತು. ನನಗೆ ಭಾಳ ನೋವಾಯಿತು. ಹೆಚ್ಚಿಗೆ ಸಿನಿಮಾಗೆ 16-18 ಕೋಟಿ ಬಂಡವಾಳ ಹಾಕಿ ಮತ್ತು ಹೈದರಾಬಾದ್ ಕೋರ್ಟಿಗೆ 4 ಕೋಟಿ ಪ್ರಾಪರ್ಟಿ ಶೂಟಿಗೆ ಕೊಟ್ಬಿಟ್ಟು ಸಿನಿಮಾನ ರಿಲೀಸ್ಗೆ ಪರ್ಮಿಷನ್ ಮಾಡ್ಕೊಂಡು ಸ್ಟೇ ವೇಕೆಟ್ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಸುಮಾರು ಒಂದು ಕಾಲು ವರ್ಷ ನಾವು ಸಿನಿಮಾ ಜೊತೆಲೇ ಇರೋದು. ನಾನು, ಡೈರೆಕ್ಟ್ರು ಕಿಟ್ಟಪ್ಪ ಮತ್ತು ನಮ್ಮ ಚಂದ್ರಣ್ಣ, ನಮ್ಮ ಮಂಡ್ಯ ಕಿಟ್ಟಿಯವರು. ಡೇ ಒನ್ ಸ್ಕ್ರಿಪ್ಟ್ ಸ್ಟಾರ್ಟ್ ಆಗಿಂದ ನನ್ನ ಜೊತೆಲಿದ್ದೀನಿ. ಭಾಳ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿ 10ನೇ ತಾರೀಕು ಬರಬೇಕಿತ್ತು. ಒಂದು ರೀತಿ ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ. ಕೆಲವರೆಲ್ಲ ಹೇಳ್ತಾ ಇದ್ದಾರೆ ನೀವು ಇವಾಗ ಬಂದಿದ್ದೆ ಒಳ್ಳೇದಾಯಿತು, ಯಾಕೆಂದರೆ ಯಾವುದು ಕನ್ನಡ ಸಿನಿಮಾ ಇಲ್ಲ ಅಂತ. ಅದ್ರ ಜೊತೆಗೆ ಈ 10ನೇ ತಾರೀಕು ಅಂತ ನಾವು ಪೋಸ್ಟೆಲ್ಲ ಹಾಕಿ ಅನೌನ್ಸ್ ಎಲ್ಲ ಮಾಡಿದ್ದು. ನನಗೇನೇನೆ ನಿನ್ನೆ ರಾತ್ರಿ ನಾನು ಕಿಟ್ಟಪ್ಪ ಮನೆಗೆ ಒಂದು 9, 9:30 ಹೋಗ್ಬೇಕಾದಾಗ ನನ್ನ ಮಿಸ್ಸಸ್ಸಿಗೆ ಫೋನ್ ಮಾಡಿ, ಇದು ನಾಳೆ ಸಿನಿಮಾ ರಿಲೀಸ್ ಕಣ, ನನ್ನ ಮಿಸ್ಸಸ್ಸೇ ನಂಬ್ತಾ ಇಲ್ಲ, ಕುಮಾರ್ ನಿಜವಾಗ್ಲೂ ನಾಳೆ ರಿಲೀಸ ಅಂತ. ಸೊ ಈ ರೀತಿ ಕನ್ಫ್ಯೂಷನ್ಸು ತುಂಬ. ನಾವು ಆ್ಯಕ್ಚುಲಿ ನಾನು ಕಿಟ್ಟಪ್ಪ ಆಲ್ಮೋಸ್ಟ್ ಒಂದು 18-20 ಜಿಲ್ಲೆಯನ್ನು ಟೂರ್ ಮಾಡಿದ್ದು. ನಮ್ಮ ಎಲ್ಲ ಕಡೆ ನೆಟ್ವರ್ಕ್ ಇದೆ, ಎಲ್ಲ ಕಡೆನೂ ತುಂಬ ಅದ್ಭುತವಾಗಿ ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ರು. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಇದೆ ಅಂದ್ಕೊಂಡು ಎಲ್ಲ ವಿಶ್ ಮಾಡ್ತಾ ಇದ್ದಾರೆ. ಈ 10ನೇ ತಾರೀಕು ಆದ್ಮೇಲೆ ಜನಗಳು ಕನ್ಫ್ಯೂಷನ್ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿ ಜಿಲ್ಲೆಗೂ ಇವತ್ತು ಕೆಲವರೇ ಫೋನ್ ಮಾಡ್ತಾರೆ, ನಾಳೆ ಕನ್ಫರ್ಮ್ಡ ನಿಮ್ಮದು ಅಂತ. ಹೌದು ಕನ್ಫರ್ಮ್ಡು ಆಗೋದೆಲ್ಲ ಅನೌನ್ಸ್ ಆಗಿದೆ ಅಂತ ಇನ್ನೂ ರೀಚ್ ಆಗಿಲ್ಲ ಜನಗಳಿಗೆ. ಯಾಕೆ ಸಡನ್ನಾಗಿ ನಾವು ಈ ತೀರ್ಮಾನ ತೊಗೊಂಡು ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ನಾವು ತೀರ್ಮಾನ ತೊಗೊಂಡಿದ್ದೀವಿ. ಇವತ್ತು ಫಸ್ಟು ಒಂದು ಯೂಟ್ಯೂಬರ್ಸ್ ಒಂದು ಮೀಟ್ ಮಾಡಿ ಜನಗಳಿಗೆ, ಯಾಕೆಂದರೆ ಆದಷ್ಟು ಬೇಗ ಜನಗಳಿಗೆ ರೀಚ್ ಆಗಿದೆ ಯೂಟ್ಯೂಬರ್ಸಿಂದ ಅಂತ. ದಯವಿಟ್ಟು ನಾನು ಈ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಜನಗಳಿಗೂ ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ನಾಗಶೇಖರ್, ನಮ್ಮ ಕಿಟ್ಟಪ್ಪನೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೀರೋ ರಚಿತ್ ಅವರು ಅಷ್ಟೇ, ಎಲ್ಲ ಆರ್ಟಿಸ್ಟ್ಗಳೇನಾದರೆ ಎಲ್ಲ ಅವ್ರವ್ರ ಕೆಲಸನ ನೀಟಾಗಿ ಮಾಡಿದ್ದಾರೆ. ಒಂದು ಫ್ಯಾಮಿಲಿ ಕೂತು ನೋಡೋಂಥ ಸಿನಿಮಾ. ನಾನು ನೋಡ್ದಂಗೆ ಇತ್ತೀಚಿನ ದಿನಗಳಲ್ಲಿ ಈ ಥರ ಸಿನಿಮಾ ಬಂದಿಲ್ಲ. ನನ್ನ ಸಿನಿಮಾದಲ್ಲಿ ಹೊಗಳ್ಕೊತಾ ಇಲ್ಲ, ಭಾಳ ತುಂಬ ಚೆನ್ನಾಗಿದೆ ಮೂವಿ. ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು ಈ ಮೂಲಕ ಏನು ಅಂತಂದರೆ, ದಯವಿಟ್ಟು ಬಂದು ಅಟ್ಲೀಸ್ಟ್ ಒಂದು ಸಲ ಸಿನಿಮಾನ ಬನ್ನಿ. ನೀವು ಬಂದು ನೋಡಿದ್ರೆ ತಾನೇ ನಮಗೆ ನೆಕ್ಸ್ಟು ಇನ್ನೂ ಒಳ್ಳೆ ಸಿನಿಮಾ ಮಾಡಬೇಕು ಅಂದ್ಕೊಂಡು ನಾವು ಮೋಟಿವೇಟ್ ಆಗೋದು. ಸಿನಿಮಾ ಚೆನ್ನಾಗಿಲ್ಲ ಅಂತ ಅಂದರೆ ನೀವೇನು ಬೇಕಾದ್ರೂ ಡಿಸಿಷನ್ ತೊಗೋಬೋದು. ನೋಡ್ದಲ್ಲೇ ಸುಮ್ಮನೆ ಅದು ಇದು ಊಹಾಪೋಹಗಳಿಗೆಲ್ಲ ದಯವಿಟ್ಟು ಯಾರು ತಲೆ ಕೊಡಬೇಡಿ.
ಇದು ಆದಷ್ಟು ಎಷ್ಟಾಗುತ್ತೆ ಅಷ್ಟು ರೀಚ್ ಮಾಡೋಂಥ ಪ್ರಯತ್ನ ಮಾಡಿದ್ದೀವಿ. ಏನು ಯೂಟ್ಯೂಬರ್ಸ್ ಇದ್ದೀರಾ, ಜೊತೆಗೆ ಬಂದು ನೋಡಿದ ಮೇಲೆ ನಿಮ್ಗೆ ಗೊತ್ತಾಯ್ತು ಈ ಸಿನಿಮಾ ಏನು ಅಂತ, ಈ ಕತೆ ಏನಿದೆ, ಒಂಥರ ಅದ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ ಬಿಡಿ. ನನಗೇನೋ ಬಗ್ಗೆ ಪ್ರೌಡ್ ಅನ್ಸುತ್ತೆ, ಯಾಕೆಂದ್ರೆ ಇಂಥ ಒಂದು ಒಳ್ಳೆ ಸಿನಿಮಾಗೆ ನಾನು ಬಂಡವಾಳ ಹಾಕಿದ್ದೇನೆ ಅಂತ. ಹಾಗಾಗಿ ಈ ಮತ್ತೆ ಏನೇನು ಈ ಕಿತಾಪತಿಗಳು ಅವೆಲ್ಲ ಮಾಡೋಕ್ಕೆಲ್ಲ ಮಾಡಿದ್ರು, ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಸುಮ್ಮನೆ ಸುಮ್ಮನೆ ಹಬ್ಸೋದು. ಇದೊಂಚೂರು ಈ ಡೇಟ್ ಕನ್ಫ್ಯೂಷನ್ ಆಗಿದೆ. 10ಕ್ಕಿದ್ದಿದ್ದು 17 ಅಂತೂ ಇದು ರೀಚ್ ಆಗಿಲ್ಲ. ಆ ರೀಚ್ ಆಗಂಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ರೀಚ್ ಆಗಂಗೆ ದಯವಿಟ್ಟು ನೀವು ಮಾಡಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಕಿಡಿಗೇಡಿಗಳು ಮಾಡಿ ಅದು ಹಬ್ಬಿಸಿದ ಸುದ್ದಿ ನಮ್ಮ ಮನೆಯವರವರೆಗೂ ಬಂದಿದೆ, ನಾಳೆ ಇದೆಯಾ ಅನ್ನೋದು. ಸೊ ಹಾಗಾಗಿ ಪ್ರತಿ ಮನೆ ಮನೆಗೂ ಪ್ರತಿ ಮನಸ್ಸಿಗೂ ನಾವು ಹೇಳ್ತಾ ಇರೋದು, ನಾಳೆ ಸಿನಿಮಾ ರಿಲೀಸ್ ಇದೆ, 17ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಒನ್ಸ್ ಅಗೈನ್ ಎಲ್ಲರೂ ಅವರವರ ಸ್ಥಾನಕ್ಕೆ ಕಳಿಸ್ತಾ ಇನ್ನೊಂದು ಚೂರು ಪ್ರೋಗ್ರಾಮ್ನ. ಪ್ರಶ್ನೆ ಇದೆಯಾ? ಹಾಂ,
ಸರ್, ಅದೇ ಏನೋ ತೊಂದರೆ ಕೊಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಎಕ್ಸಾಕ್ಟಾಗಿ ಯಾರು ಆ ಥರ ಮಾಡ್ತಾ ಇದ್ದಾರೆ, ಏನು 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 ರೀಸನ್ ಇದೆ?
ಎಕ್ಸಾಕ್ಟಾಗಿ ಗೊತ್ತಿದ್ರೆ ಬ್ರದರ್ ನಾವು ಸುಮ್ಮನೆ ಬಿಡ್ತಿದ್ವ ಬ್ರದರ್? ಪೊಲೀಸ್ ಅವರು ಇದ್ದಾರೆ ನಮಗೆ ಅಂತ ಕಾನೂನಿದೆ, ನಾವು ಕಾನೂನು ಮೊರೆ ಹೋಗ್ತಾ ಇದ್ವಿ. ಆ ಲಾ ಆ್ಯಂಡ್ ಆರ್ಡರ್ ಇದೆ ನಮಗೋಸ್ಕರ, ಒಳ್ಳೆಯವ್ರಿಗೆ ಕಾಪಾಡೋದಕ್ಕೆ ನಾವು ಮಾಡ್ತಿದ್ವಿ. ಏನಾದರೂ ಯಾರು ಅಂತ ಗೊತ್ತಿಲ್ಲ, ಯಾರೋ ಕಿಡಿಗೇಡಿಗಳು ಮಾಡೋ ಕೆಲಸನ ನಾವು ಹೆಂಗೆ ಗೊತ್ತಾ, ಹೆಂಗೆ ಕಂಡುಹಿಡಿಯೋದು?
ಬಟ್ ನೀವು ಹೇಳ್ತಾ ಇದ್ದಿದ್ದು ಹೆಂಗಿತ್ತು ಅಂತಂದ್ರೆ, ಯಾರೋ ಗೊತ್ತು, ಬಟ್ ಹೆಸರು ತಗೊಂತಾ ಇಲ್ಲ, ಹೆಸರು.
ಯಾರೋ ಗೊತ್ತು ಅಂತಿದ್ರೆ ಈ ವಿಚಾರಣೆ ಮಾತಾಡ್ತಿರ್ಲಿಲ್ಲ, ಸಾಲ್ವ್ ಮಾಡ್ಬಿಡ್ತಿದ್ವಿ ಇಷ್ಟೊತ್ತಿಗೆ.
ಅಲ್ಲಮ್ಮ, ಇಷ್ಟಿಷ್ಟೊಂದು ಬಂಡವಾಳ ಹಾಕೊಂಡು ಇಷ್ಟು ಕನ್ಸುಗಳು ಕಟ್ಕೊಂಡು ಯಾರು ಒಂದು ಗೊತ್ತಾದ್ರೆ ಅವ್ನು ಬಿಡ್ತೀವ ಸುಮ್ಮನೆ? ಒಲಿಯಲ್ಲ ತೆಗೆದ್ಮೇಲೆ. ಹಾಂ, ಯಾರು ಅಂತ ಗೊತ್ತಿಲ್ಲ, ಬಟ್ ಗೊತ್ತಾಗತ್ತೆ. ಗೊತ್ತಾಗ್ದಿರೋದು ಏನಲ್ಲ, ಅಲ್ಲಿ ಗೊತ್ತಾಗತ್ತೆ ಯಾರು ಏನು ಅಂತ. ಅವ್ರು ಯಾರು ಅಂತ ಗೊತ್ತಾದ ತಕ್ಷಣ ಅವ್ರಿಗೆ ತಕ್ಕ ಪಾಠವನ್ನು ಕಾನೂನು ರೀತಿಯಲ್ಲೇ ಕಲಿಸ್ತೀವಿ, ಬಿಡಲ್ಲ. ಚಂದ್ರಣ್ಣ.
ಒಂದು ಸಿನಿಮಾ ಒಂದು ರಿಲೀಸ್ ಡೇಟ್ನ ಫೈನಲ್ ಮಾಡ್ಕೊಂಡು ಪ್ರಮೋಷನ್ ಮಾಡಿ ರಿಲೀಸ್ ಹಂತಕ್ಕೆ ಬಂದಾಗ ರಿಲೀಸ್ ಆಗಲ್ಲ ಅಂತ ಒಂದು ಸುದ್ದಿ ಬರುತ್ತೆ. ನೀವೇ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ, ಅದಾದ್ಮೇಲೆ ಒಂದು ವಾರ ಪೋಸ್ಟ್ಪೋನ್ ಮಾಡ್ಕೊಂಡು ರಿಲೀಸ್ ಮಾಡಬೇಕು ಅಂತ ಮಾಡ್ತೀರಾ. ಇವತ್ತಿನ ಹೊತ್ತಿಗೂ ಸಂಜು ವೆಡ್ಸ್ ಗೀತಾ ರಿಲೀಸ್ ಆಗುತ್ತಾ ಅಂತ ಹೇಳಿ ಒಂದಷ್ಟು ಕ್ವೆಶನ್ ಮಾರ್ಕ್ಗಳು ಮಾಧ್ಯಮದವ್ರಿಗೂ ಬಂದಿದೆ. ಏ ಗುರು, ಆ ಸಿನಿಮಾ ರಿಲೀಸ್ ಆಗಲ್ಲ ಅಂತ ಹೇಳಿ. ಇಂಥ ಸಮಸ್ಯೆಗಳ ಮಧ್ಯೆ ಇಷ್ಟು ಥಿಯೇಟರ್, ಇನ್ನೂ ಆಡ್ ಆನ್ ಥಿಯೇಟರ್ ಆಗುತ್ತೆ ಅಂತ ಹೇಳ್ತಿದ್ರ. ಇದನ್ನ ನೀವು ಹೆಂಗ್ ಕ್ಯಾರಿ ಓವರ್ ಮಾಡಿದ್ರೆ, ನಿಮ್ಗೆ ಹೆಂಗೆ ಕಾನ್ಫಿಡೆಂಟ್ ಬಂತು ಇದನ್ನ ಇಷ್ಟು ಸೆಟಪ್ ಮಾಡೋದಕ್ಕೆ ಅಂತ?
ಸರ್, ನಾವು ಮೊದಲೇ 10ಗೆಲ್ಲ ನಾವು ರೆಡಿ ಆಗಿದ್ರಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಸ್ಟೇ ಬಂತು. ಅದರಿಂದ ನಾವು ಪೋಸ್ಟ್ಪೋನ್ ಮಾಡ್ಕೊಂಡು 17ಗೆ ಬರ್ತಾ ಇದ್ದೀವಿ. ಇನ್ನೂ ನಮ್ಗೆ ಜಾಸ್ತಿ ಥಿಯೇಟರ್ ಸಿಗ್ತೈತೆ. ತೆಲುಗು ಪಿಕ್ಚರ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಹೋಯ್ತು, ಅದರಿಂದ ನಮ್ಗೆ ತುಂಬ ಅಡ್ವಾಂಟೇಜ್ ಆಯಿತು. ಪ್ಲಸ್ ನಾವು ಕನ್ಫರ್ಮ್ ಆಗಿ ನಾವು ಮಾಡ್ಕೊಂಬಂದ್ರಿ, 10ಗೆ ಇಲ್ದಿದ್ರೆ ನಮ್ಗೆ 17ಗೆ ಬೇಕು ಅಂತ ಲಾಸ್ಟ್ ಮೂಮೆಂಟಲ್ಲಿ ಕೇಳಿದ್ರಿ. ಎಲ್ಲ ಥಿಯೇಟ್ರವರು ದಯವಿಟ್ಟು ಕೊಟ್ಟಿದ್ದಾರೆ, ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಒಳ್ಳೆ ಸಕ್ಸಸ್ ಆಗ್ತೈತೆ. ಪಿಕ್ಚರ್ ಬಗ್ಗೆ ನಾನು ಹೇಳ್ಬೇಕು ಅಂತಂದರೆ ಸೂಪರ್ ಹಿಟ್ ಫಿಲಮ್ ನಾನು ನೋಡಿದ್ದೀನಿ. ಸೂಪರ್ ಹಿಟ್ ಆಗುತ್ತೆ ಫಿಲಮ್. ನಮ್ಮ ಪ್ರೊಡ್ಯೂಸರ್ಗಾಗಲಿ, ನಮ್ಮ ಡೈರೆಕ್ಟರ್ಗಾಗಲಿ, ಆಮೇಲೆ ಮ್ಯೂಸಿಕ್ಕು, ಎಕ್ಸ್ಟ್ರಾಡಿನರಿ ಆಗಿದೆ. ರೀ ರೆಕಾರ್ಡಿಂಗ್ ಆಗಲಿ, ಆಮೇಲೆ ನಮ್ಮ ಕಿಟಪ್ಪ ಅಷ್ಟು ಹೈಲೈಟ್ ಆಗಿ ಮಾಡಿದ್ದಾರೆ ಸಿನಿಮಾ ಅಲ್ಲಿ. ರಚಿತಾ ರಾಮ್ ಆಗಲಿ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ ಸೂಪರ್ ಹಿಟ್ ಆಗುತ್ತೆ. ಸಕ್ಸಸ್ ಮೀಟ್ ಇಷ್ಟು ಜಲ್ದಿ ಬರುತ್ತೆ. ನಾವು ಅದಕ್ಕೂ ಬಂದು ಎಲ್ಲ ನಿಂತ್ಕೊಂಡು ಮಾಡ್ತೀವಿ. 200 ಸಿನಿಮಾ ಅಲ್ಲ, 200 ಸಿನಿಮಾ, 220 ಸಿನಿಮಾನು, 220 ಥಿಯೇಟ್ರು ಆಗುತ್ತೆ. ಈ ಪಿಕ್ಚರು ಅಷ್ಟು ಚೆನ್ನಾಗಿ ಹೋಗುತ್ತೆ. ಎಲ್ಲ ಮೌಟಾಗಿ ಬರುತ್ತೆ. ಮಾರ್ನಿಂಗ್ ಶೋ ಇಂದ ಮ್ಯಾಟ್ನಿ ಹೋಗುತ್ತೆ, ಮ್ಯಾಟ್ನಿಯಿಂದ ಫಸ್ಟ್ ಶೋ ಹೋಗುತ್ತೆ, ಫಸ್ಟ್ ಶೋ ಇಂದ ಸೆಕೆಂಡ್ ಶೋ ಹೋಗುತ್ತೆ. It is 100% a success picture for Nagashekar and team producer.
Sir, ಈಗ ಬಜೆಟ್ 16-17 ಕೋಟಿ ಅಂತ ಸರ್ ಹೇಳ್ತಾ ಇದ್ದಲ್ಲ, ಸೊ ಬಿಫೋರ್ ರಿಲೀಸು ಎಷ್ಟು ಬಿಸ್ನೆಸ್ ಆಗಿದೆ, ಎಷ್ಟು ಸೇಫ್ ಆಗಿದೆ, ಹೆಂಗಿದೆ ಸರ್ ಅದ್ರ ಬಗ್ಗೆ ಹೇಳೋದಾದ್ರೆ?
ಏನಂತಿಲ್ಲ.
ಅಲ್ಲ, ಬಿಸ್ನೆಸ್ಸು ಅನ್ನೋದನ್ನು ನಾವು ಕೌಂಟಿಗೆ ಇಟ್ಕೊಳ್ಳೋದೇ ಸಿನಿಮಾ ಮಾಡಿದ ಸಿನಿಮಾ ಇದು. ಯಾಕೆಂದರೆ ನಾವು ಯಾವುದು ಸ್ಯಾಟಲೈಟ್ ಆಗಲಿ, OTT ಆಗಲಿ, ಅದರ್ ಲ್ಯಾಂಗ್ವೇಜ್ ಡಬ್ಬಿಂಗ್ ರೈಟ್ಸ್ ಆಗಲಿ, ಯಾವುದನ್ನು ಸೇಲ್ ಮಾಡಿಲ್ಲ. Because ನಾವು ಇವತ್ತು ಮಾಡೋದಕ್ಕಿಂತ ಸಿನಿಮಾ ರಿಲೀಸ್ ಆದಮೇಲೆ ಮಾಡಿದ್ರೆ ಅದ್ರ ದುಪ್ಪಟ್ಟು ಬರುತ್ತೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಇವತ್ತು ಮಾಡಿದ್ರೆ ಅಗ್ಗವಾಗಿ ಕೇಳ್ತಾರೆ, ಅದನ್ನು ಆಕಾಶದ ಎತ್ತರಕ್ಕೆ ಮಾರಬೇಕು ಅಂತ ಆಸೆ ಇದೆ. ಸೊ ಹಾಗಾಗಿ ಸಿನಿಮಾ ನಮಗೆ ಗೊತ್ತು, ಸಿನಿಮಾ ಹೇಗಿದೆ ಅಂತ. ಅಡುಗೆ ಮಾಡಿದವ್ರು ನಾವು ಗೊತ್ತಿರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. So we are very much confident about the film. So any more ಪ್ರಶ್ನೆ ಭಯ್ಯ?
ಒಂದು ಸರ್, ಚಂದ್ರು ಸರ್ಗೆ ಲಾಸ್ಟ್ ಪ್ರಶ್ನೆ, ಯಾಕೆಂದ್ರೆ ಸರಿ.
ನಾಳೆ ಅಂದರೆ 17 ಜನವರಿ 2025 ಸಂಜು ವೆಡ್ಸ್ ಗೀತಾ ಭಾಗ 2 ಬಿಡುಗಡೆ ಆಗ್ತಾ ಇದೆ. ಥಿಯೇಟರ್ ಲಿಸ್ಟು ಇಲ್ಲ ಹಿಂದೆನೇ ಇದೆ. ಗೋಕುಲ್ ಸರ್ ಇದ್ದಾರೆ ನಮ್ಮ ಜೊತೆಗೆ. ವಿಶಾಲ ಪ್ರಪಂಚದಾದ್ಯಂತ ಅವರೇ A24 cinema ಜೊತೆ ಗೋಕುಲ್ ಫಿಲಮ್ಸ್ ಸೇರಿ ನಮ್ಮ ಸಿನಿಮಾ ಬಿಡುಗಡೆ ಮಾಡಿಕೊಡ್ತಿದ್ದಾರೆ. 200ಕ್ಕೂ ಹೆಚ್ಚಿನ ಚಿತ್ರಮಂದಿರಗಳು ಇಲ್ಲಿದೆ. ಇನ್ನೂ ಒಂದು 15-20 ಎಕ್ಸ್ಟ್ರಾ ಆಗ್ಬೋದು ರಾತ್ರಿಗೆ.
ಆರಾಮಾಗಿ.
ಹಾಂ, ಆಗತ್ತೆ. ಸಿನಿಮಾ ಬಿಡುಗಡೆ ಆಗತ್ತೆ ನಾಳೆ. ಈಗ ರಿವ್ಯೂ ಕೇಳಿಸ್ಕೊಂಡ್ರಿ ನೋಡೋದವ್ರದ್ದು. ನಾನಿನ್ನೂ ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ ಸಿನಿಮಾ ಅಷ್ಟೇ, ಆಮೇಲೆ ನಾನು ಸಿನಿಮಾ ನೋಡಿಲ್ಲ. ಸಿನಿಮಾ ಕರೆಕ್ಟಾಗಿ 2 ಗಂಟೆ 2 ನಿಮಿಷ 2 ಸೆಕೆಂಡ್ ಇದೆ ಲೆಂತ್. ಕುಮಾರ್ ಅವರು ಇದಕ್ಕೆ ತುಂಬ ಧಾರಾಳವಾಗಿ ಬಂಡವಾಳ ಹೂಡಿದ್ದಾರೆ. ಸಿನಿಮಾ ಬಂಡವಾಳ ಹೂಡಿದ ಮೇಲೂ ಕೆಲವು ಸಂಕಷ್ಟಗಳು ಬಂದಾಗ ಅದ್ರ ಮೇಲೆ ಎಷ್ಟು ಬಂಡವಾಳ ಹೂಡಿದ್ರು ಅಂತ ಅವ್ರ ಬಾಯಲ್ಲೇ ಹೇಳ್ತಾರೆ ಅವರು. ಮಂಡ್ಯ ಕಿಟ್ಟಿ ಅವರಿದ್ದಾರೆ ನಮ್ಮ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ನಿಮ್ಮ ಬಳಿ ಇದು ನಾವು ಹೆಚ್ಚು ಕಡಿಮೆ ಇದು 4-5ನೇ ಮೀಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನೀವು ಯಾರೂ ಸಿಗಲಿಲ್ಲ, ನೀವೆಲ್ಲ ಇನ್ನೊಂದು ಪ್ರೆಸ್ ಮೀಟ್ಗೆ ಹೋಗ್ಬಿಟ್ಟು ಬರೋದು ಲೇಟ್ ಆಯಿತು. ನಮಗೆ ಬೇರೆ ಕೆಲಸ ಇದ್ರಿಂದ ನಾವು ಹೊರಟ್ಬಿಟ್ಟಿದ್ವಿ ಅವತ್ತು. ಎಲ್ಲರೂ ಬಂದಿದ್ದೀರಾ. ನಿಮ್ಮ ಜವಾಬ್ದಾರಿ ಈಗ ನಾವು ನಮ್ಮ ಜವಾಬ್ದಾರಿಯನ್ನು, ನಮ್ಮೆಲ್ಲರ ಜವಾಬ್ದಾರಿಯನ್ನು ತುಂಬ ಪ್ರೀತಿಯಿಂದ, ಅಕ್ಕರೆಯಿಂದ, ಆಸ್ಥೆಯಿಂದ ಮಾಡಿ ನಿಮ್ಮ ಮುಂದೆ ತಂದು ಇಟ್ಟಿದ್ದೀವಿ. ಇದನ್ನು ಜನಗಳಿಗೆ ತಲುಪಿಸೋ ಜವಾಬ್ದಾರಿ ತಮ್ಮದು. ಈ ರಾತ್ರಿ ಇನ್ನು ಎಷ್ಟು ನಿಮ್ಮ ತಾಕತ್ತನ್ನು ನೀವು ತೋರಿಸಿ ಬುಕ್ಕಿಂಗ್ಸ್ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ನಾವೆಲ್ಲ ನೋಡಿ ಖುಷಿ ಪಡಬೇಕು. ಬೆಳಿಗ್ಗೆ ಸಿನಿಮಾ ನೋಡ್ಬೇಕಾದ್ರೆ ನಿಮ್ಗೆಲ್ಲ ಒಂದು ಪ್ರಾಮಿಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಯಾರಿಗೂ ಬೇಜಾರಾಗ್ತಿರೋ ಥರದೊಂದು ಅದ್ಭುತವಾದ ದೃಶ್ಯ ಕಾವ್ಯವನ್ನು ಕಟ್ಕೊಟ್ಟಿದ್ದೀವಿ. ಬನ್ನಿ ನೋಡಿ, ಎಲ್ಲ ಎಂಜಾಯ್ ಮಾಡೋಣ. Thank you.
ಸಾಕಷ್ಟು.